ಹೋರಿ ಬಂತು, ಗಾಜಿ ವಜ್ರ ಮನೆಯವರು ಹೋರಿ ಬಂತು, ಹೋರಿ ಬಂತು, ಹೋರಿ ಬಂದ್ರಪ್ಪ ಗಿರ್ಮಲಪ್ಪ ವರ್ದಿಯವರು ಕಾಮಿಟ್ರಿ ಹೆಸರಿಗೆ 500 ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ತುಂಬ ಹೃದಯದ ವಂದನೆ ಅಭಿನಂದನೆಗಳು. ಹೋರಿ ಬಂತು, ಹೋರಿ ಬಂತು, ಅಲ್ಲೇ ಓಡಾಡಕತ್ತೈತಿ ಅದ. ಜಗನ್ನಾಥ ಗೌಡ ಹುಷಾರಿ, ಹುಷಾರಿ. ಚಂದ್ರು ಉಗ, ಶಿವಾನಂದಪ್ಪ ವರ್ದಿ, ನಿಂಗಪ್ಪ ವೆಂಕಟಾಪುರ, ಸಂಗನಗೌಡ ನಳಪುರ, ಹುಷಾರಿಂದ ಬಿಡ್ಬೇಕು ಊರಿನ. ಜನಪದ ಕ್ರೀಡೆ ಆಗಿರ್ತಕ್ಕಂಥ ಈ ದನ ಬೆದರಿಸುವ ಕಾರ್ಯಕ್ರಮವನ್ನ ಓರಿ ಹಿಡ್ದಾರ, ಓರಿ ಹಿಡ್ದಾರ. ಮೇಲಿನ ಗೇಟ್ ಬಂದ್ ಮಾಡ್ರಿ. ಮಹಾಸತಿ ದೇವಿಯನ್ನ ಪೂಜೆ ಮಾಡುವ ಮುಖಾಂತರ ಬಸಣ್ಣ ತಂಬೂರಿ ಅಲ್ಲ, ತಿಪ್ಪಣ್ಣ ಏಳು ವದ್ದಿಯವರು ತಮ್ಮ ಊರಿಯನ್ನ ಬರ್ಮಾಡ್ಕೊಳ್ತಾ ಇದ್ದಾರೆ. ಹೊಡ್ಕೊಂಬತ್ತಮ್ಮ, ದಾರಿ ತೋರಿಸೋ ಊರಿನ ಬೇಗ ಬೇಗ ನೋಡ್ಕೊಂಬರ್ಬೇಕು. ಅಲ್ಲೇ ಕುಸಿಯಾಡಕತ್ತಿದ್ದದು ಹುಷಾರಿ ನೀವು ಗೇಟ್ನಾಗಿರೋರು. ಮಲ್ಲೇಶಣ್ಣ ಉಗಾರ್ ಬಹಳ ಜಾಗೃತರಾಗಿರ್ಬೇಕು. ಹಂಗೇನಾರ ಅವ್ರ ಮ್ಯಾಗತ್ ಬಿಡ್ರಿ ನೀವು. ನಿಂಗಪ್ಪ ವೆಂಕಟಾಪುರ. ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಮೇಲಿನ ಗೇಟ್ ಬಂದ್ ಮಾಡ್ರಿ. ಕೆಳಗಲ್ ಗೇಟ್ನೊಳಗ ಪುರಸ್ಥಳದಿಂದ ದಾರಿ ತೋರಿಸೋ ಊರ್ ಬರಾಕತ್ತೇವು. ಬಹಳ ಅದ್ಭುತ ಮುಖಾಂತರ ನಿಂಗಪ್ಪಜ್ಜ ಮಡಿವಾಡ್ರಿ ಊರಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿಗೆ ಹಗ್ಗ. ಬಾ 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 ನಿಂಗಪ್ಪಜ್ಜನ ಸೇರಿಸಪ್ಪ ಅವನ್ನ. ಓರಿ ಬಂತು, ಓರಿ ಬಂತು. ಹಾಕ ಕೈ ಹಾಕ ಕೈ ಹಾಕ ಕೈ ಹಾಕ ಕೈ ಹಾಕ. ನಿಧಾನವಾಗಿ ಒಂದೊಂದ ಊರಿನ ಬಿಡಿಸ್ಬೇಕು ದಯವಿಟ್ಟು. ಓರಿ ಬರ್ಲಿ, ಓರಿ ಬರ್ಲಿ. ಬಂತು ಓರಿ ಬಂತು, ಓರಿ ಬಂತು. ಕೈ ಹಾಕ ಕೈ ಹಾಕ ಕೈ ಹಾಕ ಹಾಕ. ಬರ್ಲಿ. ಮ್ಯಾಲಿನ ಗೇಟ್ ಬಂದ್ ಮಾಡ್ರಿ, ಮೇಲಿನ ಗೇಟ್ ಬಂದ್ ಮಾಡ್ರಿ. ಕೆಳಗಲ್ ಗೇಟ್ ಒಳಗೆ ಯಾರು ಹಾಕಲಿ ದಯವಿಟ್ಟು ಗಂಟ ಹಾಕಿಸ್ಕೊಳ್ಬೇಕು.
ಮ್ಯಾಗ ಬ್ಯಾಟ್ ಇರ್ತವ್ರಿ.
ದಾರಿ ತೋರ್ಸೋ ಹೋರಿ, ದಾರಿ ಬಿಡಿ. ಗೌಡ್ರ ಕೆಡಿ ನಂಬರ್ 1 ದಾರಿ ತೋರ್ಸೋ ಹೋರಿ. ಶಂಭು ಬಾನಪ್ಪ ಗೌಡ ಗಡಿಯಪ್ಪ ಗೌಡ್ರ ಕೆಡಿ ನಂಬರ್ 1. ಬೇಗ ಬೇಗ ನೋಡ್ಕೊಂಡ್ಬರ್ಬೇಕಮ್ಮ, ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕು. ಭಾರಿ ಹಬ್ಬದ ಹೊಡ್ಕಂಬ ಯಾಕಮ್ಮ ತಮ್ಮ ನೀನ ತಡ್ರಿಪ್ಪ. ದಾರಿ ತೋರ್ಸೋ ಹೋರಿ ಇನ್ನೂ ಇಲ್ಲೇ ಅದಾವು. ದಾರಿ ತೋರ್ಸೋ ಹೋರಿ ಇನ್ನೂ ಇಲ್ಲೇ ಐತಿ. ಬಡ ಬಡ ಹೊಡ್ಕೊಂಬರ್ತಮ್ಮ. ಕುಳೇನೂರು Kesari Nagaraj Pulikatti disc company agent NP number 151. ಮೇಲಿನ ಗೇಟ್ ಬಂದ್ ಮಾಡ್ರಿ. ಎಬಸ್ರಿ ಅವನ್ನ.
ಹಾದಿ ತೋರ್ಸೋರಿ ನಾ ಹೋಲೆ ಕೊಬ್ಬರಿ ಎಣ್ಣೆ ಯುವಕರಲ್ಲಿ ಮತ್ತೊಮ್ಮೆ ಸೈಡ್ ಆಗ್ರಿ, ಸೈಡ್ ಆಗ್ರಿ, ಕೈ ತಪ್ಪಿಸ ಬಂದೈತಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸಂಗೂರ್ದ ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ. ಏನ ಬಿಡಬಾರ್ರಿ ಹಂಗೆ ಶಳಿ ದರ್ಶನ ಬಿಡಬಾರ್ರಿಪ್ಪ. ಕೊಬ್ಬರಿ ಎಣ್ಣೆ ಯುವಕರ ಖಾಲಿ ಸಿಕ್ಕಂತೈತಿ, ದಯವಿಟ್ಟು ಬಿಡಬಾರ್ರಿ ಶಳಿ ದರ್ಶನ. ಯಾವ ಊರಾಗ್ರಿ ದಯವಿಟ್ಟು ತಳಗಿನ ಗೇಟ್ನಿಂದ ನೀವ ಶೆಳವಿ ಕಂಠ ಹಾಕಿಸಿ ಕೈ ಬಿಡ್ಬೇಕಡ, ಮ್ಯಾಗಲ ಗೇಟ್ನಿಂದ ಬರ್ಲಿ. ಹೋರಿ ಬಿಟ್ಟಾರ, ಹೋರಿ ಬಿಟ್ಟಾರ, ಸಾಲೂರು ಹೋರಿ ಬಿಟ್ಟಾರ. ಲಾ, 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 ಲಾ.
ಬಾ, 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 ಬಾ.
ಅಮ್ಮರಿರಣ್ಣ ಬಸವರಾಜ್ ಮಲ್ಲಂಗಿ ಭಾರಿ ಡ್ಯಾನ್ಸ್. ಹೌದಪ್ಪ, ಬಾ ಚಂದ ಕುಡಿಯಾಕತ್ತಾರವ ಬಸವ. ನಿನ್ನ ಮಗನ ಕರ್ಕೊಂಬರೋಕ ಭಾರಿ ಡ್ಯಾನ್ಸ್ ಅವ. ಹೌದ್ ಹೌದ, ಹಿಡ್ಕೊಂಬರ್ರಿ ಮುಂದಕ್ಕ. ಆ ಏ ನಮ್ ಬಸವ ಏನ ಹೇಳ್ತಪ್ಪ ಕೇಳವಲ್ಲ ನನಗ. ಹಿಡ್ಕಮ್ಮ, ಹಿಡ್ಕಮ್ಮ, ಬಿಟ್ಟ ಹೋರಿ ಬಿಟ್ಟ, ನಾಗ ಹೋರಿ ಬಿಟ್ಟಾನ. ಬಾತ್ ಬಿಡ, ಒಂದು ಯಾವ ಮಂದಿ ಕರೋಡಿ ಇವ್ರ. ಹಿಡ್ಕೊಂಬರ್ರಿ, ಹಿಡ್ಕೊಂಬರ್ರಿ, ಹಾದಿ ತೋರ್ಸೋರಿ, ಹಿಡ್ಕೊಂಬರ್ರಿ, ಹಿಡ್ಕೊಂಬರ್ರಿ. ನಮ್ಮ ಮಲ್ಲಿಕಾರ್ಜುನ್ ಪರಮಣ್ಣ ಕೆಂಗೊಂಡ ಅವ್ರ ಬೀಗರ್ ಹೋರಿ, ಅವ್ರ ಹೋರಿ ಮುಂದೆ ಅವ್ರು ಕುಣಿಯಾಕ ಅಲ್ಲ. ಹಿಡ್ಕೊಂಬರ್ರಿ ನಮ್ಮ ಮುಂದಕ್ಕ ಬಿಡ್ಸಾಕತ್ತಾರ. ಪ್ರಕಾಶ್ ಪುಲಿಕಟ್ಟಿ ಕೌನ್ಸಿಲರ್ ಪಿಳ 200 ರೂಪಾಯಿ ಕಾಮೆಂಟ್ರಿ ಮಾಡ್ರಿ ಕೊಟ್ಟಿರ್ತಾರೆ, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಿಡ್ಕೊಂಬರ್ರಿ ಮುಂದಕ್ಕೆ. ಹೌದಪ್ಪ, ಹಿಡ್ಕೊಂಬರ್ರಿ, ಹಾದಿ ತೋರ್ಸೋರು ಹಿಡ್ಕೊಂಬರ್ರಿ, ಮುಂದಕ್ಕೆ ಬಿಡ್ಸ್ರಿ ಬೀಗ್ರ. ಹೌದಪ್ಪ, ಹಿಡ್ಕೊಂಬರ್ರಿ ಮುಂದಕ್ಕೆ, ಹಿಡ್ಕೊಂಬರ್ರಿ ಮುಂದಕ್ಕೆ, ಹಾದಿ ತೋರ್ಸೋರು ಹಿಡ್ಕೊಂಬರ್ರಿ, ಮತ್ತೊಂದವ್ರಿಗೆ ಅವಕಾಶ ಮಾಡಿಕೊಟ್ಟಾಕತಿ. ಹಿಡ್ಕೊಂಬರ್ರಿ ಮುಂದಕ್ಕೆ, ಹಿಡ್ಕೊಂಬರ್ರಿ ಮುಂದಕ್ಕೆ, ಹಾದಿ ತೋರ್ಸೋರು ಸೈಡ್ ಆಗ್ರಿ, ಅವ್ರು ಹೋಗ್ರಿ, ಸೈಡ್ ಆಗ್ರಿ, ಸೈಡ್ ಆಗ್ರಿ, ಹಾದಿ ತೋರ್ಸೋರು ಸೈಡ್ ಆಗ್ರಿ. ಹಂಗೆ ಹೋರಿ ಬಂತು, ಹೋರಿ ಬಂತು, ಹೋರಿ ಬಂತು, ಹೋರಿ ಬಿಟ್ಟಾರ, ಹೋರಿ ಬಿಟ್ಟಾರ, ಹೋರಿ ಬಿಟ್ಟಾರ, ಹೋರಿ ಬಿಟ್ಟಾರ. ಹಿಡಿವಲ್ರಿ ನೀವು. ಹೋರಿ ಬಂತು, ಹೋರಿ ಬಿಟ್ಟಾರ, ಹೋರಿ ಬಿಟ್ಟಾರ, ಬಂದ, ಬಾ, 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 ಬಾ. ಇಲ್ಲೇ ಬಂದ. ಹೌದೌದು, ಹೋರಿ ಬಿಟ್ಟಾರ, ಹೋರಿ ಬಿಟ್ಟಾರ. ಸೆಳೆದೈತಿ, ಸೈಡ್ ಆಗ್ರಿ, ಸ್ವಲ್ಪ ಸೈಡ್ ಆಗ್ರಿ, ಸೆಳೆದೈತಿ. ಏ, ಸೆಳೆದಷ್ಟೇ ಬಿಡಂಗಿಲ್ಲ ಹಂಗ ನೀವ. ಹೋರಿ ಬಿಡೋಣ, ಅಲ್ಲೇ ಬಿಡ್ಬೇಕ, ಸೆಳೆದ ಗಂಟೆ ಆಗೈತಿ ತಮ್ಮ. ಹೋರಿ ಬಿಟ್ಟಾರ, ಹೋರಿ ಬಿಟ್ಟಾರ, ಹೋರಿ ಬಿಟ್ಟಾರ. ಬಾ, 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 ಏನ್ ಜಿಬ್ಬನು, ಏನ್ ಜೂಲ, ಅವ್ವ. ಕೊಬ್ಬರಿ, ಕೊಬ್ಬರಿ, ಹೊಡಿಬೇಡ ಅಣ್ಣ, ಹೊಡಿಬೇಡ. ಬಾ, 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 ನನ್ ರಾಜ ಬಂದ. ಬಾ, ಬಾ, ಹೊಡಿಬೇಡ್ರಿ, ಹಿಂದಕ್ಕೆ ಹೋದ. ಹೊಡಿಬೇಡ್ರಿ, ಬಂದ, ಹೊಡಿಬೇಡ್ರಿ. ನಮ್ಮ ಸುರೇಶ್ ಬಣಕಾರ್ ಕೊಳಗಿ ಬಹಳ ಚಂದ ಹೋರಿ ಬಿಡ್ಸಕತ್ತೆ ನಮ್ಮ ಸಲಹಾ ಸಮಿತಿ ಸದಸ್ಯರವ್ರು. ಹೌದೌದು. ಹೊಡಿಬೇಡ್ರಿ, ಹಿಡ್ಕೊಂಬರ್ರಿ, ಹಂಗ ಮುಂದಕ್ಕ. ಬಾ, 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 ಬಾ. ಹೊಡಿಬೇಡ, ಹೊಡಿಬೇಡ್ರಿ, ಹೊಡಿಬೇಡ್ರಿ. ಆಯ್ತೈತಿ. ಅವ್ವ, ಏನ್ ಚಂದ ಹಾಯ್ತೈತಿ, ಹಾಯ್ತೈತಿ, ಹುಷಾರಿ, ಹಾಯ್ತೈತಿ. ಹಿಡ್ಕೊಂಬರ್ರಿ ಮುಂದಕ್ಕೆ. ಬಾ ನನ್ ರಾಜ. ಆಯ್ತೈತಿ, ಆಯ್ತೈತಿ, ಮ್ಯಾಗ ಹತ್ತ ಮಾಡೋಣ, ತಳಸಿರಿ ನೀನ. ಹಿಡ್ಕೊಂಬರ್ರಿ, ಹೊಡಿಬೇಡ್ರಿ, ಹಿಡ್ಕೊಂಬರ್ರಿ. ರುದ್ರಪ್ಪ, ಹಿಡ್ಕೊಂಬ ಮುಂದಕ್ಕಂದ್ರ. ನಮ್ಮ ಸಲಹಾ ಸಮಿತಿ ಎಲ್ಲ ಕಮಿಟಿ ಹಿಡ್ಕೊಂಬರ್ರಿ ಮುಂದಕ್ಕಂದ್ರ, ಬಿಡ್ಬಾರ್ರಿ ಒಟ್ಟ.